ಸಹಾಯದಿಂದಲೇ ಇದನ್ನ ಗೆಲ್ಲಬೇಕು ಅಂತ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡಿದ್ರು. ಎಲ್ಲರೂ ಕಟ್ಟೆ ಮುಂದೆ ಹಾಜರಾದ್ರು. ನ್ಯಾಯ ತೀರ್ಮಾನ. ಎರಡು ಕಲ್ಲುಗಳಿವೆ, ಒಂದು ಬಿಳಿ ಕಲ್ಲು, ಇನ್ನೊಂದು ಕಪ್ಪು ಕಲ್ಲು. ಯಾವುದು? ಒಂದು ಬಿಳಿ ಕಲ್ಲು, ಮತ್ತೊಂದು ಕಪ್ಪು ಕಲ್ಲು. ನಿನ್ನ ಮಗಳು ಬಂದು ಕಣ್ಣು ಮುಚ್ಚಿ ಇದರಿಂದ ಒಂದು ಕಲ್ಲು ತೆಗಿಬೇಕು.
ಕುಟುಂಬದ ಕೋಣೆ.
ಅದೊಂದು ವೇಳೆ ಕಪ್ಪು ಕಲ್ಲಾಗಿದ್ರೆ ಸಾಲ ಮನ್ನಾ ಆಗತ್ತೆ, ಆದ್ರೆ ಅವಳು ನನ್ನನ್ನ ಮದುವೆ ಆಗ್ಬೇಕಾಗತ್ತೆ. ಹೌದಾ? ಆಕೆ ಒಂದು ವೇಳೆ ಗೆದ್ದೆ. ಸುಂದರಿ ನಡುಗುತ್ತಾ ಮುಂದೆ ಬಂದು ಬಟ್ಟೆ ಕಟ್ಟಿದ್ರು. ಸುಂದರಿಗೆ ಅದೇನೋ ಒಂದು ಯೋಚನೆ ಹೊಳೆಯಿತು. ಆಕೆ ಒಂದು ಕಲ್ಲನ್ನ ತೆಗೆಯುತ್ತಿದ್ದ ಹಾಗೇನೆ ತಕ್ಷಣ ಕೆಳಗೆ ಬಿದ್ದುಬಿಟ್ಲು.
ತೆಂಗು ಹಾಗೂ ತಾಳೆ ಮರದ ಶೇಂದಿಯಿಂದ ತಯಾರಿಸಲಾಗುವ ಬೆಲ್ಲ.
ಅಗೆದಿದ್ದ ಕಲ್ಲು ಜಾರಿ ನೆಲದಲ್ಲಿರುವ ಬೇರೆ ಕಲ್ಲುಗಳ ಜೊತೆಗೆ ಸೇರ್ಕೊಂಡ್ಬಿಡ್ತು.
ತೆಂಗಿನ ಮರದ ಫಲವತ್ತಾದ ಎಳನೀರು, ವಾಲೆ ಬೆಲ್ಲ ತಯಾರಿಕೆಗೆ ತಾಳೆ ಮರವೇ ಹೆಚ್ಚು. ಮರ ಹತ್ತಲು ತುಳುನಾಡಿನಾದ್ಯಂತ ಎರಡು ವಿಧಾನಗಳಿದ್ದವು. ಮರ ಹತ್ತಲು ಸಹಾಯವಾಗುವಂತೆ ಕಾಲಿಗೆ ತೆಂಗಿನ ನಾರಿನ ಹುರಿ ಹಗ್ಗದಿಂದ ಮಾಡಿದ ಕಾಲ್ತಲ್ಲೆ ಹಾಗೂ ಹತ್ತುವಾಗ ಕೈ ಹಿಡಿತ ಸಾಧಿಸಲು ಕೈತಲ್ಲೆಗಳ ಸಹಾಯದಿಂದ ಮರ ಏರುತ್ತಿದ್ದದ್ದು ರೂಢಿ. ಆದರೆ ಇನ್ನೊಂದು ವಿಧಾನ ಕೆಪ್ಪು ಎಂಬ ಕವಲುಗಳಿರುವ ಗಟ್ಟಿ ಅಂದರೆ ಪುಂಡಿ ಬಿದಿರು. ತಾಳೆ ಮರ ಹತ್ತಲು ಅನುಕೂಲವಾಗುವಂತೆ ಮಾದಿರದ ಬಳ್ಳಿಯಿಂದ ಮರಕ್ಕೆ ಬಿಗಿದು ಕಟ್ಟುತ್ತಾರೆ. ಕೆಪ್ಪು ಕಟ್ಟಿದ ನಂತರ ಮೇಲೇರಿ ತಾಳೆ ಮರ ಹತ್ತಿ ಅದರ ಎಲೆ ಗೊನೆಗಳನ್ನು ಸ್ವಚ್ಛ ಮಾಡಿ ವೃತ್ತಾಕಾರದ ಬೋಂದ್ಯದ ಕಲ್ಲು ಹಾಗೂ ಗೊನೆ ಗುದ್ದುವ ಕೋಲಿನಿಂದ ಗುದ್ದುತ್ತಾರೆ. ಈ ಕ್ರಿಯೆಯನ್ನು ನಾಲ್ಕರಿಂದ ಐದು ದಿನಗಳವರೆಗೆ ಮಾಡಿದ.
ಅಂಬುಜಾಸನ ವಾಣಿಯರ ಪಾದಾಂಬುಜಕ್ಕೆ ಪೊಡಮಡುತ್ತ ವರ್ಣಿಪೆನಿ ಕಥಾಮೃತವ.
ఒక వీడియో తీ పాప ఇది సుత్తు.
ఇంకా చూడాలా మీరు? ఇదండా. ఇంకా.
అయ్యా నా సార్ మూడో బటన్ వస్తా గ్యాప్ అయిపోయినాక ఏం చేస్తా?
అట్లా తియ్యకు పాప, నాకు కోపం వస్తుంది.
ఏమి? క్లోజ్ చేసేసిరి.
ಧರ್ಮದ ಜಯಿಸಿ ಮೆರೆದಿಹ ತೋಳಿನೊಳು ಬಿಗಿ ತಪ್ಪಿ ಮನ್ಮಥ ಕೇಳಿಯೊಳು ನೀ ಎನ್ನ ಮನವನು ಕಾಲ ಕಾಲಕ್ಕೂ ತತ್ತಿ ಬಂದು ಕೇಳು ಭೀಷ್ಮಾಚಾರ್ಯ ಭಿನ್ನಪವ ಸತ್ಕೀರ್ತಿ ಸದ್ಗುಣ ಶೀಲ ಪೇಳುವೆ ಎನ್ನ ಮನದೊಲವ ಕೇಳು. ಓ.
ಭೀಷ್ಮಾಚಾರ್ಯರು ಬ್ರಾಹ್ಮಣರನ್ನು ಕಂಡಾಗ ನಾವೆಲ್ಲರೂ ಕೂಡ ಆಚಾರ್ಯರೇ ಎಂದು ಸಂಬೋಧಿಸುತ್ತೇವೆ. ಹುಟ್ಟಿನಿಂದಲೇ ಅದು ನಮಗೆ ದತ್ತವಾದ ತಮ್ಮ ಯೋಗ್ಯತೆ ಅದು. ಆದರೆ ಆಚಾರ್ಯ ಪದವಿಯನ್ನು ನೀವು ಏರಿದ್ದೀರಿ ಅಂತಾದ್ರೆ ಏನು ಕಾರಣ? ನಾವು ಇನ್ನೊಬ್ಬರಿಗೆ ಕೆಲವೊಂದು ವಿಷಯಗಳನ್ನು ನಾವು ಉಪದೇಶ ಮಾಡುತ್ತೇವೆ, ಹಾಗಿರಬೇಕು ಹೀಗಿರಬೇಕು ಅಂತ ಹೇಳುತ್ತೇವೆ. ಕೆಲವರು ಅದನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದಿಲ್ಲ, ಇನ್ನೊಬ್ಬರಿಗೆ ಹೇಳುವುದಕ್ಕಾಗಿ ಮಾತ್ರ ಇರಿಸಿಕೊಳ್ಳುತ್ತಾರೆ.
ಈ ಪ್ರಪಂಚದಲ್ಲಿ ಎರಡು ವರ್ಗ, ಒಂದು ಆಚಾರ ಇಲ್ಲದ ವಿಚಾರವಾದಿಗಳು, ಕೆಲವು ವಿಚಾರ ಇಲ್ಲದ ಆಚಾರವಾದಿಗಳು.
ಆ ಆ ಹಾಗೆ ಅಂತ ನೀವು ಹಾಗಲ್ಲ, ಇನ್ನೊಬ್ಬರಿಗೆ ಏನನ್ನು ಹೇಳ್ತೀರೋ ಅದನ್ನೇ ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ವ್ಯವಹರಿಸುವ ಕಾರಣದಿಂದಲೇ ಆಚಾರ್ಯ ಎಂಬ ಪದವಿಯನ್ನು ನೀವು ಏರಿದ್ದೀರಿ.